ನೀವು ನೋಡ್ತಾ ಇದ್ದೀರಾ CBT Kannada TV.
Mandavya integrated PU ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆ. 2024-25ನೇ ಸಾಲಿನ ಮಂಡ್ಯ ತಾಲೂಕು ಮಟ್ಟದ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಪಟುಗಳು ಭಾಗವಹಿಸಿ ಕ್ರಮವಾಗಿ ಬಾಲಕರ ಮತ್ತು ಬಾಲಕಿಯರ ವಿಭಾಗದಲ್ಲಿ ಟೀಮ್ ಚಾಂಪಿಯನ್ ಆಗಿರುತ್ತಾರೆ.
ದೇಹದ ಆರೋಗ್ಯ ಚೆನ್ನಾಗಿದ್ರೆ ಮಾನಸಿಕ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ ಅಂತ ಹೇಳ್ತಾರೆ. ಹೀಗೆ ಈ ವಿದ್ಯಾರ್ಥಿಗಳಿಗೆ ಎಲ್ಲಕ್ಕಿಂತಲೂ ಹೆಚ್ಚು ಕ್ರೀಡೆಗಳಲ್ಲಿ ಆಸಕ್ತಿ ಇದೆ ಮತ್ತು ಅದನ್ನ ಆಡೋದ್ರಿಂದ ಅವರ ಆರೋಗ್ಯ ಸುಧಾರಿಸುತ್ತೆ, ಸ್ನೇಹ, ಒಂದು ಸಾಮರಸ್ಯವಾಗಿ ಬಾಳುವಂತಹ ಭಾವನೆ ಬರುತ್ತೆ. ನಮ್ಮ ಒಂದು ಶಾಲೆಯಲ್ಲಿ, ನಮ್ಮ ಮಾಂಡವ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಕ್ರೀಡಾಪಟುಗಳು ಭಾಗವಹಿಸಿ ಕ್ರಮವಾಗಿ ಬಾಲಕರ ಮತ್ತು ಬಾಲಕಿಯರ ವಿಭಾಗದಲ್ಲಿ ಟೀಮ್ ಚಾಂಪಿಯನ್ ಆಗಿರ್ತಾರೆ. ಅವರು ವಾಲಿಬಾಲ್ ಗರ್ಲ್ಸ್ ಟೀಮ್ನಲ್ಲಿ ಮೊದಲನೇ ಸ್ಥಾನ, ಬಾಲ್ ಬ್ಯಾಡ್ಮಿಂಟನ್ ಗರ್ಲ್ಸ್ ಟೀಮ್ನಲ್ಲಿ ಎರಡನೇ ಸ್ಥಾನ, ಥ್ರೋಬಾಲ್ ಬಾಯ್ಸ್ ಟೀಮ್ನಲ್ಲಿ ಎರಡನೇ ಸ್ಥಾನ, ಬಾಲ್ ಬ್ಯಾಡ್ಮಿಂಟನ್ ಬಾಯ್ಸ್ ಟೀಮ್ನಲ್ಲಿ ಎರಡನೇ ಸ್ಥಾನ, ಕಬಡ್ಡಿಯಲ್ಲಿ ಎರಡನೇ ಸ್ಥಾನ ಹಾಗೂ 4x400 relay girls ಟೀಮ್ನಲ್ಲಿ ಎರಡನೇ ಸ್ಥಾನವನ್ನು ಪಡೆದಿರ್ತಾರೆ. ಹಾಗೆ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾದ ಬಹುಮಾನಗಳನ್ನು ಕೂಡ ಇಲ್ಲಿ ತಗೊಂಡಿದ್ದಾರೆ. ಅದರಲ್ಲಿ ದರ್ಶನ್ ಎ ಅವರು 200 ಮೀಟರ್ನಲ್ಲಿ ಫಸ್ಟ್, 400 ಮೀಟರ್ಸ್ನಲ್ಲಿ ಫಸ್ಟ್, 400 ಮೀಟರ್ಸ್ ಹರ್ಡಲ್ಸ್ನಲ್ಲಿ ಮೊದಲ ಸ್ಥಾನ ತಗೊಂಡಿದ್ದಾರೆ. ನಂದನ್ HN ಅವರು ಶಾಟ್ಪುಟ್ನಲ್ಲಿ ಮೊದಲ ಸ್ಥಾನ, ಪ್ರೀತಮ್ HN ರವರು ಡಿಸ್ಕಸ್ ಥ್ರೋನಲ್ಲಿ ಹಾಗೂ ಶಾಟ್ಪುಟ್ಟಲ್ಲಿ ಎರಡನೇ ಸ್ಥಾನ, ಡಿಸ್ಕಸ್ ಥ್ರೋನಲ್ಲಿ ಮೊದಲನೇ ಸ್ಥಾನ ತಗೊಂಡಿದ್ದಾರೆ. ಲೋಕೇಶ್ ಬಾಬು ಅವರು ನಡಿಗೆಯಲ್ಲಿ ಮೊದಲನೇ ಸ್ಥಾನ, ಫ್ರಾನ್ಸಿಸ್ ಯೂತಿಕ್ ಆರ್ 110 ಮೀಟರ್ಸ್ ಹರ್ಡಲ್ಸ್ನಲ್ಲಿ ಮೊದಲನೇ ಸ್ಥಾನ, ಚಂದನ್ ಆರ್ ಇದ್ದಾರೆ. ನಿಸರ್ಗ HS triple ಜಂಪ್ನಲ್ಲಿ ಮೊದಲ ಸ್ಥಾನ, 100 ಮೀಟರ್ಸ್ನಲ್ಲಿ ಎರಡನೇ ಸ್ಥಾನ, ಕ್ರಾಸ್ ಕಂಟ್ರಿ ರೇಸ್ನಲ್ಲಿ ನಾಲ್ಕನೇ ಸ್ಥಾನ, ಲಾವಣ್ಯ CS Gowda ನಡಿಗೆಯಲ್ಲಿ ಮೊದಲನೇ ಸ್ಥಾನ, ಕಾವ್ಯ ಹ್ಯಾಮರ್ ಥ್ರೋನಲ್ಲಿ ಮೊದಲನೇ ಸ್ಥಾನ, ಮೋನಿಕಾ RS 200 ಮೀಟರ್ಸ್ನಲ್ಲಿ ಮೂರನೇ ಸ್ಥಾನ, ಮಂದಾರ ಮಿತ್ರೆ DL 1500 ಮೀಟರ್ಸ್ನಲ್ಲಿ ಮೊದಲನೇ ಸ್ಥಾನ, ಕ್ರಾಸ್ ಕಂಟ್ರಿ ರೇಸ್ನಲ್ಲಿ ಮೊದಲನೇ ಸ್ಥಾನ, 300 ಮೀಟರ್ಸ್ನಲ್ಲಿ ಮೂರನೇ ಸ್ಥಾನ, ಧನಲಕ್ಷ್ಮಿ MS ಜಾವೆಲಿನ್ನಲ್ಲಿ ಮೊದಲನೇ ಸ್ಥಾನ, ದೀಪು ಶ್ರೀ ಕ್ರಾಸ್ ಕಂಟ್ರಿನಲ್ಲಿ ಮೂರನೇ ಸ್ಥಾನ ಪಡೆದು ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ಅವರನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಹಾಗೂ ಇದೇ ರೀತಿ ಅವರು ಮುಂದುವರೆದು ನಮ್ಮ ಮಂಡ್ಯಕ್ಕೆ, ಜಿಲ್ಲೆಗೆ, ರಾಜ್ಯಕ್ಕೆ ಹಾಗೆ ನಮ್ಮ ದೇಶಕ್ಕೆ ಒಳ್ಳೆಯ ಕೀರ್ತಿಯನ್ನು ತರಲಿ. ಈ ಎಲ್ಲ ಅವರ ಒಂದು ಕ್ರೀಡೆಗಳಲ್ಲಿ ಮೊದಲ ಸ್ಥಾನವನ್ನು ಪಡೀಲಿ, ಒಲಿಂಪಿಕ್ಸ್ನಲ್ಲಿ ಚಿನ್ನದ ಮೆಡಲ್ವರೆಗೂ ಹೋಗಲಿ ಅಂತ ಹಾರೈಸ್ತೇನೆ.